ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಏರ್ ಕೃಷ್ಣಮೂರ್ತಿಯವರು ಬುಧವಾರ ರಾತ್ರಿ ಆ, ಮೈಸೂರು ಕಡೆಗೆ ಪ್ರಯಾಣ ಮಾಡುತ್ತಿದ್ದ ಸಂದರ್ಭದಲ್ಲಿ ಅವರ ಆ, ಶಾ ಪುತ್ರರ ಸ್ನೇಹಿತರ ಕಾರ್ನಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಲ್ಯಾಂಡ್ ಪ್ರೋ ಲಕ್ಷಾಂತರ ಬೆಲೆ ಬಾಳುವ ಕಾರದು. ಆ ಕಾರ್ನಲ್ಲಿ ಪ್ರಯಾಣ ಮಾಡುತ್ತಿರೋ ಸಂದರ್ಭದಲ್ಲಿ ಮೈಸೂರು ಬಳಿ ಕಾರು ಹಿಂದ್ಗಡೆ ಆ, ಟೈರ್ ಬಸ್ಟ್ ಆದ ಕಾರಣ ಕಾರ್ ಅಪ್ಸೆಟ್ ಆಗಿ ತೀವ್ರ ಆ, ಕಾರ್ಗೆ ಜಖಮಾಗಿದೆ. ಹಾಗೂ ಕಾರ್ನಲ್ಲಿದ್ದಂಥ ಕ್ಷೇತ್ರ ಶಾಸಕರಾದ ಏರ್ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಏರ್ ಕೃಷ್ಣಮೂರ್ತಿ ಹಾಗೂ ಇತರರಿಗೆ ಯಾವುದೇ ಆ, ಅಪಾಯಗಳಿಲ್ಲದೆ ಅದೃಷ್ಟವಶಾತ್ ಬಚಾವಾಗಿದ್ದಾರೆ. ಹಾಗಾಗಿ ಅವರ ಬೆಂಬಲಿಗರು ಮತ್ತು ಅವರ ಆಪ್ತರು, ಸ್ನೇಹಿತಗಳ ಆತಂಕ ವ್ಯಕ್ತಪಡಿಸಿದ್ದ ಹಿನ್ನೆಲೆಯಲ್ಲಿ ಅವರಿಗೆಲ್ಲರಿಗೂ ಮಾ ಕರೆಗಳ ಮಾ ಕರೆ ಮಾಡಿದ್ದ ಸಂದರ್ಭದಲ್ಲಿ ಶಾಸಕರು ಕೂಡ ತನಗೆ ಯಾವುದೇ ತೊಂದರೆ ಆಗಿಲ್ಲ, ದಯವಿಟ್ಟು ಅದನ್ನು ಯಾವುದೇ ಯಾರೂ ಕೂಡ ಅಪಪ್ರಚಾರ ಮಾಡ್ಕೋಬೇಡಿ ಅಂತ ಹೇಳಿ, ಆ, ಅದು ಅದೃಷ್ಟವಶಾತ್ ಬಚಾವಾಗಿದ್ದೀನಿ, ದೇವರ ದಯ ಅಂತ ಹೇಳಿ ಎಲ್ರಿಗೂ ಹೇಳಿದ್ದಾರೆ. ಹಾಗಾಗಿ ಈ ಘಟನೆ ಒಂದು ಸಣ್ಣ ಆ, ಪ್ರಮಾದವಶಾತ್ ಆಗಿದೆ ಅಂತ ಹೇಳಲಾಗಿದೆ. ಇಂದಿನಂತೆ ಗುರುವಾರ ಬೆಳಿಗ್ಗೆ ಕ್ಷೇತ್ರ ಶಾಸಕ ಏರ್ ಕೃಷ್ಣಮೂರ್ತಿ ತಮ್ಮ ತಮ್ಮ ರಾಜಕೀಯ ಚಟುವಟಿಕೆಯಲ್ಲಿ ಈ ದಿನ ಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.